ಸೆಮಿಸ್ಟರ್ ಅಲ್ಲಿ ಸ್ಟಡಿ ಮಾಡ್ತಾ ಇದ್ದೇನೆ. ಆ, ಪ್ರತಿ ವರ್ಷ ಕೂಡ ನಮ್ಮ ಕಾಲೇಜಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯನ್ನ, ಅಂದ್ರೆ ಎನ್ ಎಸ್ ಎಸ್ ಕ್ಯಾಂಪ್ ಅನ್ನ ಆಯೋಜನೆ ಮಾಡ್ತಾರೆ. ಅದು ಒಂದು ಗ್ರಾಮವನ್ನ ದತ್ತಾಗಿ ತಗೋ ತೆಗೆದುಕೊಂಡು ಅಲ್ಲಿ ಒಂದು ವಾರಗಳ ಕಾಲ ಅಲ್ಲೇ ಸ್ಟೇ ಆಗಿ ಆ ಊರಲ್ಲಿ ಸೋಷಿಯಲ್ ಅವೇರ್ನೆಸ್ ಅನ್ನ ಮೂಡಿಸುವಂತ ಕೆಲಸ ಎನ್ ಎಸ್ ಎಸ್ ಕ್ಯಾಂಪ್ ಇಂದ ಆಗ್ತದೆ.
ನೀವೇನೋ ಸೋಷಿಯಲ್ ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ದೀರಾ? ಎರಡು ದಿನ ಆಯ್ತು ಬಂದು, ಏನೇನೋ ಊರಿನಲ್ಲಿ ಕಾರ್ಯಕ್ರಮಗಳನ್ನ ಏನೇನು ಕೆಲಸ ಮಾಡಿದ್ದೀರಿ?
ಅಂದ್ರೆ ಸರ್, ಈಗ ನಿನ್ನೆ ನಾವು ಧ್ವಜಾರೋಹಣ ಮಾಡ್ಬೇಕಾದ್ರೆ ಒಬ್ರು ನಮ್ಮ ಚೀಫ್ ಗೆಸ್ಟ್ ಹೇಳಿದ್ರು, ನಾವು ಒಂದ್ ಕ್ಯಾಂಪ್ ಹಾಕಿದ್ವಿ ಅಂದ ತಕ್ಷಣ ಇಡೀ ಊರು ಸ್ವಚ್ಛ ಆಗಲ್ಲ, ಬಟ್ ನಮ್ ಕೆಲ್ಸನ ಅವೇರ್ನೆಸ್ ಮೂಡ್ಸೋದು ಅಂತ. ನಾವು ಹೋಗಿ ಅಲ್ಲಿ ಒಂದ್ ಕೆರೆ ಇತ್ತು, ಹಾಲಕೆರೆ ಅಂತ, ಅದನ್ನ ಕ್ಲೀನ್ ಮಾಡಿ ಬಂದ್ವಿ. ಅಂದ್ರ ಅದನ್ನ ನಾವು ಕ್ಲೀನ್ ಮಾಡಕ್ ಅವೇರ್ನೆಸ್ ಮೂಡ್ಸಕ್ ಬಂದ್ವಿ, ನೀವ್ ಎಚ್ಚರದಿಂದ ಇರಿ, ಎಲ್ಲಾ ಕ್ಲೀನ್ ಆಗಿ ಇದ್- ಇಟ್ಕೊಂಡು ಊರನ್ನ ಸ್ವಚ್ಛವಾಗಿ ಇಟ್ಕೊಂಡು ಆರೋಗ್ಯದತ್ತ ಸಾಗಿ ಅಂತ ಹೇಳಿ ಅವ್ರಿಗೆ ಅವೇರ್ನೆಸ್ ಅನ್ನ ಮೂಡ್ಸಿದ್ವಿ. ಹಂಗೆ ಸಾಯಂಕಾಲ ಕಲ್ಚರಲ್ ಪ್ರೋಗ್ರಾಮ್ಸ್ ಇತ್ತಲ್ಲ ಸರ್, ಅಲ್ಲಿ ಕೂಡ ನಾವು ಸ್ಕಿಟ್ ಅನ್ನ ಮಾಡ್ತೇವೆ. ಅಂದ್ರ ಆ ಹೆಣ್ಣು ಮಕ್ಕಳಿಗೆ ಯಾವ ತರ ಪ್ರೋತ್ಸಾಹ ಬೇಕು, ಆ, ಇನ್ನೂ ಅನೇಕ ತರದ ಮ್, ಆ, ಪ್ರೋತ್ಸಾಹವನ್ನ ಕೊಡ್ತಾರ. ಆಮೇಲೆ ಕಲ್ಚರಲ್ ಆಕ್ಟಿವಿಟಿ ನಡಿಬೇಕಾದ್ರೆ ನಮ್ಮ ಕಾಲೇಜಿನ ಪ್ರೊಫೆಸರ್ಸ್ ಚೀಫ್ ಗೆಸ್ಟ್ ಅನ್ನಾಗಿ ನಾವು ಇನ್ವೈಟ್ ಮಾಡಿರ್ತೀವಿ. ಅವರಿಗೆ ಒಂದು ಪ್ರತ್ಯೇಕ ವಿಷಯದ ಬಗ್ಗೆ, ಈಗ ಎಕ್ಸಾಂಪಲ್ ನಿನ್ನೆ ಬ್ಯಾಂಕುಗಳ ವಿಷಯದ ಬಗ್ಗೆ ನಮ್ಮ doctor C S Ravi sir ಅವರ ಇದು ಆ, ಉಪನ್ಯಾಸವನ್ನ ಕೊಟ್ಟರು. ಹಾಗೆ ಹ್ಮ್, ಮೊನ್ನೆ ಕೂಡ ಸಸ್ಯ ಸಸ್ಯಶಾಸ್ತ್ರದ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಸತೀಶ್ ಕುಮಾರ್ ಕೆ ಸರ್ ಅವರು ಬಂದಿದ್ರು. ಅವರು ಕೂಡ ಪ್ಲಾಂಟ್ಸ್ ಅನ್ನ ಯಾವ ರೀತಿ ಯೂಸ್ ಮಾಡ್ಕೋಬೇಕು, ಮತ್ತ ಇಲ್ಲಿ ಔಷಧಿ ಔಷಧಿಗಳನ್ನ ಔಷಧಿ ಗಿಡಗಳು ಹಳ್ಳಿಗಳಲ್ಲಿ ಇರ್ತಾವ, ಅವನ್ನ ಯಾವ ತರ ಯೂಸ್ ಮಾಡ್ಕೋಬೇಕು. ಈಗ ನಮ್ಮಲ್ಲೇ ಔಷಧಿಗಳು ಇದ್ದು ಕೂಡ ನಾವು ಹಾಸ್ಪಿಟಲ್ ಹೋಗುವಂತ ನೀಡ್ಸ್ ಇರಲ್ಲ, ಅದು ಮನೇಲೆ ವಾಸಿ ಆಗುವಂತ ಚಾನ್ಸಸ್ ಇರುತ್ತೆ. ಅದನ್ನ ಹೆಂಗ್ ಯೂಸ್ ಮಾಡ್ಕೋಬೇಕು?
ಸ್ನೇಹಿತರೆ, ಶಿಬಿರಾರ್ಥಿಗಳು ಮಾತಾಡಿದ್ರು. ನಾ ಅವ್ರಿಗೊಂದು ಕ್ವಶನ್ ಕೇಳಕ್ಕೆ ಇಷ್ಟಪಡ್ತೀನಿ. ಆ ಇಂದಿನ ದಿನಮಾನದಲ್ಲಿ ಒಂದು ಸುದ್ದಿಯಲ್ಲಿ ಇತ್ತು, ಏನಂದ್ರೆ ಹಳ್ಳಿಯ ಮಕ್ಕಳಿಗೆ ಕನ್ಯಾ ಸಿಗ್ತಿಲ್ಲ ಅಂತ ಹೇಳಿ. ಮತ್ತೊಬ್ಬ ಪಿ ಡಿ ಒ ಕೂಡ ಒಂದು ಲೆಟರ್ ಬರೆದಿದ್ದ ಜಿಲ್ಲಾಧಿಕಾರಿಗೆ, ನನಗೆ ಕನ್ಯಾ ಸಿಗ್ತಿಲ್ಲ ಕನ್ಯಾ ಸಿಗ್ತಿಲ್ಲ ಅಂತೇಳಿ. ಆ ವೀಕ್ಷಕರೇ, ಒಂದು ಒಳ್ಳೆಯ ವಿಚಾರ. ಯಾಕಂದ್ರೆ ಒಂದು ದೇಶದ ಒಂದು ಅಭಿವೃದ್ಧಿ ಆಗ್ಬೇಕಂದ್ರೆ ಅದರಲ್ಲಿ ಹೆಣ್ಣಿನ ಪಾತ್ರ ಬಹಳ ಇದೆ. ಅದರಲ್ಲಿ ಇಂದಿನ ಒಂದು ದಿನಮಾನದಲ್ಲಿ ನಾನು ನಾನು ಕೂಡ ಶಾಲೆಯಲ್ಲಿ ಓದಿದಾಗ ಇಷ್ಟೊಂದು ಹೆಣ್ಮಕ್ಳು ಎನ್ ಎಸ್ ಎಸ್ ಕ್ಯಾಂಪ್ನಲ್ಲಿ ಭಾಗವಹಿಸ್ತಾ ಇಲ್ಲ, ಬಟ್ ಇಲ್ಲಿ ಭಾಗವಹಿಸಿದ್ದಾರೆ. ನಾನೊಂದು ಶಿಬಿರಾರ್ಥಿ ಆದಂಥ ವಿದ್ಯಾರ್ಥಿಗೆ ಒಂದು ಕ್ವಶನ್ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ಕ್ವಶನ್ ಅನ್ನೋಕ್ಕಿಂತ ಅವ್ರೊಂದು ಏನು ಈ ಒಂದು ಅವ್ರೇನು ಹೇಳಿದ್ರು, ಏನು ಸಾಮಾಜಿಕ ಅವೇರ್ನೆಸ್ ಮೂಡಕ್ಕೆ ಇಷ್ಟಪಡ್ತೀವಿ ಅಂತೇಳಿ. ನಂದೊಂದು ಅವ್ರಿಗೆ ಇದು, ನೀವು ಯಾಕೆ ಒಂದು ಸಮಾಜಕ್ಕೆ ರೈತರಿಗೆ ಕನ್ಯೆ ಕೊಡ್ರಿ ಅಂತ ಯಾಕೆ ಒಂದು ಅವೇರ್ನೆಸ್ ಮೂಡಿಸಬಾರ್ದು ಅಂತ ಒಂದು ಪ್ರಶ್ನೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅಫ್ಕೋರ್ಸ್ ಸರ್, ನಾವು ಮೂಡ್ ಅದ್ರ ಅವೇರ್ನೆಸ್ ಅನ್ನ ಮೂಡಿಸ್ತೇವೆ. ಯಾಕಂದ್ರ ಆ, ನಮ್ಮ ಭಾರತ ದೇಶ ಹಳ್ಳಿಗಳಿಂದ ಕೂಡಿದ ಅಂತ ದೇಶ. ಹಳ್ಳಿಗಳಲ್ಲಿ ಯೂಶಲಿ ಇವಾಗ ನಮ್ ರೈತರು ಇರ್ತಾರೆ, ಅವ್ರಿಗೆ ಯಾಕೆ ಕನ್ಯೆನ ಕೊಡ್ಬಾರ್ದು? ಅವರಿಂದನ ದೇಶ, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೇವೆ. ಅಂತವ್ರಿಗೆ ಕನ್ಯೆ ಕೊಡ ಯಾಕೆ ಕೊಡಲ್ಲ? ಕೊಡ್ತಾರೆ ಸರ್, ಕೊಡಬೇಕು ಅಂತ ನಮ್ದು.
ಬಟ್ ಏನು ಏನಾಗ್ತಿದೆ ಅಂದ್ರೆ ಶಿಕ್ಷ, ಪ್ರತಿಯೊಬ್ಬ ತಂದೆ ತಾಯಿಯವರು ತನ್ನ ಮಗಳನ್ನ ಗೌರ್ಮೆಂಟ್ ನೌಕರಿದಾರೆ ಕೊಟ್ಕೊಂತ ಹೋದ್ರೆ, ಸರ್ ಹೇಳಿದ್ರು ಜಾಗತೀಕರಣ ಅಂತೇಳಿ, ಆ ನೌಕರಿ ಎಲ್ಲರೂ ನೌಕರಿ ಮಾಡ್ಕತ್ರೆ ಮತ್ತೆ ಉಳುಮೆ ಯಾರು ಮಾಡೋರು, ಬೇಸಾಯ ಮಾಡೋರು ಯಾರು ಹಳ್ಳಿಗಳಲ್ಲಿ? ನೀವು ಹೆಣ್ಮಕ್ಳಾದಂಥವ್ರು, ನೀವು ಅದನ್ನ ಏನು ನಿಮ್ ಕಡೆ ಇರುತ್ತೆ, ನೀವು ಕೂಡ ಅದ್ರ ಬಗ್ಗೆ ಅವೇರ್ನೆಸ್ ಏನು ಮೂಡಿಸ್ತಿರಲ್ಲ, ನೀವು ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಇದಕ್ಕೆ ಏನ್ ಹೇಳ್ತೀರಾ?
ಎಸ್ ಸರ್, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಹೇಳ್ತೀವಿ. ಪ್ರತಿಯೊಂದು ಕೆಲ್ಸನೂ ಕೆಲ್ಸನ. ಅದು ಬಸವಣ್ಣ ಹೇಳ್ತಾರೆ, ಕಾಯಕವೇ ಕೈಲಾಸ. ಕೆಲಸದೊಳಗ ಯಾವ್ದೋ ಭೇದ ಭಾವ ಇಲ್ಲ. ಅದು ಒಕ್ಕಲ್ತನನ ಇರ್ಬೋದು, ಉಳುಮೆ ಮಾಡೋದೇ ಇರ್ಬೋದು, ಟೀಚಿಂಗೇ ಇರ್ಬೋದು, ಪ್ರೊಫೆಸರ್ ಏನೋ ಇರ್ಬೋದು, ಒಟ್ಟದು ಕೆಲಸ. ನಾವು ಕೆಲಸನ ನಮ್ಮ ಹೊಟ್ಟೆಪಾಡಿಗಾಗಿ ಮಾಡ್ತೇವೆ. ಹಂಗಾಗಿ ಆ, ಅದು ರೈತಂದು ಕೂಡ ಉಳುಮೆ ಮಾಡೋದು ಒಂದು ಕೆಲಸ. ಅದು ಎಲ್ಲಾ ಕೆಲ್ಸಕ್ಕೆ ಎಷ್ಟು ರೆಸ್ಪೆಕ್ಟ್, ಎಷ್ಟು ಗೌರವ ಐತಿ, ರೈತರಿಗೂ ಕೂಡ ಅಷ್ಟೇ ರೆಸ್ಪೆಕ್ಟ್ ಐತಿ. ಅದನ್ನ ಆ ಅವೇರ್ನೆಸ್ ಮೂಡ್ಸೋ ಕೆಲಸ ನಾವು ಮಾಡ್ತೀವಿ.
ಆ ಸ್ನೇಹ ವೀಕ್ಷಕರೇ ನೋಡಿ, ಒಬ್ಬ ವಿದ್ಯಾರ್ಥಿನ ಅತ್ಯಂತ ಚೆನ್ನಾಗಿ ಮಾತಾಡಿದರು. ಯಾಕಂದ್ರೆ ಒಂದು ಸ- ಆ, ಸುದ್ದಿಯಲ್ಲಿರುವಂಥ ಒಂದು ಕ್ವಶನ್ ಅವ್ರು ಕೇಳಿದಾಗ ಅವ್ರು ಒಳ್ಳೆ ಒಂದು ರಿಸ್- ಇದನ್ನ ಉತ್ತರ ಕೊಟ್ಟರು. ಯಾಕಂದ್ರೆ ಆ, ಕೃಷಿ ಒಂದು ನಮ್ಮ ಆರ್ಥಿಕತೆಯಲ್ಲಿ ಒಂದು ಕ್ಷೇತ್ರ, ಕೃಷಿ ವಲಯ ಕೂಡ ಯಾವ ರೀತಿ ಕೈಗಾರಿಕಾ ವಲಯ ಇದೆ ಅದೇ ರೀತಿ ಕೃಷಿ ವಲಯ. ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಅವರು ಕೂಡ ಇನ್ನಷ್ಟು ಕೋ ಆ, ರಾಷ್ಟ್ರೀಯ ಸೇವಾ ಯೋಜನೆಗಳ ಒಂದು ಆ, ಅನುದಾನಗಳನ್ನು ವಿಶ್ವವಿದ್ಯಾಲಯಗಳಿಗೆ ಮಿ- ಬಿಡುಗಡೆ ಮಾಡಲಿ ಮತ್ತು ಸರ್ಕಾರ ಆ, ಹಳ್ಳಿಗಳ ಬಗ್ಗೆ ಇನ್ನಷ್ಟು ಕಾಳಜಿ ತಗೊಳ್ಳಿ ಅಂತ ಹೇಳುತ್ತಾ ಕ್ಯಾಮ್ರಾಮನ್ ಮಹೇಶ್ ಜೊತೆ Rajyodaya news Gadag, bureau report Halkere. Thank you, ಧನ್ಯವಾದ. ಶಿಬಿರದ ಒಂದು ಶೀಘ್ರ ವರದಿಯಲ್ಲಿ ಬಂದಿದ್ದೇನೆ ಗದಗ ಜಿಲ್ಲೆಯಿಂದ. ಈಗ ನಮ್ಮೊಂದಿಗೆ ಆ, ರಾಷ್ಟ್ರೀಯ ಸೇವಾ ಯೋಜನೆಯ ಕಲಯ ಎಸ್ ಹಿರೇಮಠ ಗುರುಗಳು ಮಾತಾಡ್ತಾ ಇದ್ದಾರೆ. ಏನಂದ್ರೆ ಇವತ್ತು ಅವರು ಮೂರು ದಿನಗಳ ಕಾಲ ಒಂದು ಎನ್ ಎಸ್ ಎಸ್ ಕ್ಯಾಂಪ್ನ ಉದ್ದೇಶ ಮತ್ತು ಅದರ ಯೋಜನೆಗಳ ಒಂದು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಎನ್ ಎಸ್ ಎಸ್ ಕ್ಯಾಂಪ್ನ ಪಾತ್ರ, ಅವರು ಮಾಡಿರುವಂಥ ಕಾರ್ಯಗಳು, ಅವರಿಂದ ಸಮಾಜಕ್ಕೆ ಆಗುವಂಥ ಅನುಕೂಲತೆಗಳು, ರಾಷ್ಟ್ರೀಯ ಸೇವಾ ಯೋಜನೆ ಬಗ್ಗೆ ಅವರೊಂದಿಗೆ ನಾನೀಗ ಮಾತಾಡ್ತಾ ಇದ್ದೇನೆ. ಆ, ಸರ್ ನಮಸ್ಕಾರ, ರಾಜ್ಯೋದಯ ನ್ಯೂಸ್ಗೆ ಸ್ವಾಗತ.
ಏ ಅವ್ವ ಫೋನ್ ಹಚ್ಚಿದ್ಲ.
ರಾಷ್ಟ್ರೀಯ ಸೇವಾ ಯೋಜನೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ
ಮುಂದೆ.
ಈ ಒಂದು ವಿಶೇಷ ಶಿಬಿರ ಕಾರ್ಯಕ್ರಮವನ್ನು ದತ್ತು ಗ್ರಾಮವಾಗಿ ಅಂತ ನಮ್ಮ ಹಾಲಕೆರೆಯ ಶ್ರೀ ಸಂಸ್ಥಾನ ಮಠದ ಒಂದು ಆವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ರಾಷ್ಟ್ರೀಯ ಸೇವಾ ಯೋಜನೆಯ ಧ್ಯೇಯೋದ್ದೇಶ ಏನಂದ್ರೆ, ನನ್ನ ಭಾರತಕ್ಕಾಗಿ ಯುವಕರು ಅನ್ನುವಂಥ ಧ್ಯೇಯೋದ್ದೇಶವನ್ನು ಈ ವರ್ ಈ ವರ್ಷ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯ ಮತ್ತು ರಾಷ್ಟ್ರೀಯ ಸೇವಾ ಯೋಜನೆ ಕೋಶ ಅದನ್ನು ಈ ವರ್ಷ ಅದನ್ನು ಅನುಷ್ಠಾನಕ್ಕೆ ತಂದಿದೆ. ಆ ಹಿನ್ನೆಲೆ ಒಳಗೆ ಏನು ಮಾಡೋದು ಅಂದ್ರೆ, ಒಂದು ಗ್ರಾಮವನ್ನು ನಾವು ದತ್ತು ತೆಗೆದುಕೊಂಡು ಇಲ್ಲಿ ಶಿಬಿರಾರ್ಥಿಗಳಿಗೆ ನಾಯಕತ್ವ ಗುಣವನ್ನು ಬೆಳೆಸೋದು, ಅವರ ಬದುಕಿನೊಳಗಡೆ ಅವರಿಗೆ ಧೈರ್ಯ ಮತ್ತು ಅವರಲ್ಲಿ ಒಂದು ಸ್ವಯಂ ಪ್ರೇರಣೆ ಆಗುವಂಥ ಸ್ವಂತ ಉದ್ಯೋಗವನ್ನು ಸೃಷ್ಟಿಸಿಕೊಳ್ಳಿಕ್ಕೆ ಮತ್ತು ನಮ್ಮ ಗ್ರಾಮ, ನಮ್ಮ ಪರಿಸರ, ನಮ್ಮ ನಾಡು ನುಡಿ ಅದನ್ನು ಅಭಿವೃದ್ಧಿಗೊಳಿಸಲಿಕ್ಕೆ ಅವ್ರು ಹೇಗೆ ಸಿದ್ಧತೆಯನ್ನು ಮಾಡ್ಕೋಬೇಕು ಮತ್ತು ಗ್ರಾಮದಲ್ಲಿ ಕೆರೆಗಳಾಗಿರ್ಬೋದು, ಆಮೇಲೆ ಶಾಲೆ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಮಠದ ಆವರಣ ಆಗಿರ್ಬೋದು, ಇದನ್ನು ಸ್ವಚ್ಛಗೊಳಿಸುವುದರ ಮೂಲಕ ನಮ್ಮ ವಿದ್ಯಾ ಶಿಬಿರಾರ್ಥಿಗಳು ಇಲ್ಲಿ ಗ್ರಾಮಸ್ಥರಿಗೆ ಒಂದು ರೀತಿ ಒಳಗಡೆ ಏನಂದ್ರೆ ಅವ್ರಿಗೆ ಜಾಗೃತಿಯನ್ನು ಮೂಡಿಸೋದು, ಶೌಚಾಲಯದ ಬಗ್ಗೆ ಅರಿವು, ಸ್ವಚ್ಛ ಭಾರತದ ಬಗ್ಗೆ ಅರಿವು ಮತ್ತು ಉಚಿತ ಪಶು ಚಿಕಿತ್ಸೆಯನ್ನು ಕೂಡ ಇಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಬೇರೆ ಬೇರೆ ವಿಭಾಗದಿಂದ ಅಧಿಕಾರಿಗಳನ್ನು ಕರೆಸಿದ್ದೀವಿ. ನಮ್ಮ ರೋಣ ತಾಲೂಕಿನ ನ್ಯಾಯಾಲಯದ ನ್ಯಾಯಾಧೀಶರು ಎ ಚಿನ್ನಸ್ವಾಮಿ ಸರ್ ಅವರು ಬಂದಿದ್ದರು, ವಕೀಲ ಸಂಘದ ಅಧ್ಯಕ್ಷರು ಬಂದಿದ್ದರು, ನಮ್ಮ ನಮ್ಮ ಮಹಾವಿದ್ಯಾಲಯದ ಎಲ್ಲ ಹಿರಿಯ ಪ್ರಾಧ್ಯಾಪಕರಾಗಿರುವಂಥ ಡಾಕ್ಟರ್ ಶಿವರಾಮ್ ಸರ್ ಅವರು, ಡಾಕ್ಟರ್ ಸಂದೀಪ್ ಕುಮಾರ್ ಕೆ ಸರ್ ಅವರು ಮತ್ತು ನಮ್ಮ ಮಹಾವಿದ್ಯಾಲಯದ ಎಲ್ಲ ಪ್ರಾಧ್ಯಾಪಕರು, ನಮ್ಮ ಆಡಳಿತ ಮಂಡಳಿಯವರು ಪರಮ ಪೂಜ್ಯರ ಆಶೀರ್ವಾದದೊಂದಿಗೆ ಈ ಒಂದು ಒಂದು ವಾರದ ಪರ್ಯಂತರ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಲ್ಲಿ ಎನ್ ಎಸ್ ಎಸ್ ಕ್ಯಾಂಪನ್ನು ಭಾಳ ಯಶಸ್ವಿಯಾಗಿ ಮಾಡುವ ಉದ್ದೇಶ ಹೊಂದಿದ್ದೀವಿ. ನಮ್ಮ ಶಿಬಿರಾರ್ಥಿಗಳು ಕೂಡ ಭಾಳ ಕ್ರಿಯಾಶೀಲತೆಯಿಂದ ನಮ್ಮ ಸಾಂಸ್ಕೃತಿಕ ಚಟುವಟಿಕೆ ಆಗಿರ್ಬೋದು, ವೇದಿಕೆ ಕಾರ್ಯಕ್ರಮಗಳಾಗಿರ್ಬೋದು ಮತ್ತು ಶ್ರಮದಾನ ಆಗಿರ್ಬೋದು ಮತ್ತು ಧ್ವಜಾರೋಹಣ ಆಗಿರ್ಬೋದು, ಇಲ್ಲೆಲ್ಲ ಗ್ರಾಮಸ್ಥರ ಒಂದು ಸಹಕಾರದೊಂದಿಗೆ ಭಾಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಸಾಕಿಕೊಂಡೋಗಿರುವಂಥದ್ದು ಎಲ್ಲ ಬೆನ್ನಿನ ಶಕ್ತಿ.
ಸರ್, ಹಾಲಕೆರೆ ಅನ್ನೋದು ಒಂದು ಕರ್ನಾಟಕದಲ್ಲಿ ಒಂದು ಆ, ಶಿಕ್ಷಣ ಕ್ಷೇತ್ರದಲ್ಲಿ ಅಂದರೆ ಸ್ವತಂತ್ರ ಪೂರ್ವದಲ್ಲಿ ಲಿಂಗೈಕ್ಯ ಅನ್ನದಾನ ಮಹಾಸ್ವಾಮಿಗಳು ಸ್ವತಂತ್ರ ಪೂರ್ವದಲ್ಲಿ ಒಂದು ಶಿಕ್ಷಣ ಕ್ರಾಂತಿ ಮಾಡಿದ ಒಂದು ಮಹಾಕ್ಷೇತ್ರ. ಈ ಒಂದು ಮಹಾಕ್ಷೇತ್ರದಲ್ಲಿ ಅನೇಕ ರೀತಿಯ ಬಡ ಮಕ್ಕಳಾಗಿರ್ಬೋದು, ಬಡ ಮಕ್ಕಳಿಗೆ ಶಿಕ್ಷಣದಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿ ಕರ್ನಾಟಕದ ಪ್ರತಿಯೊಂದು ಮೂಲೆಯಲ್ಲೂ ಕೂಡ ಆ, ತನ್ನ ವಿದ್ಯಾರ್ಥಿಗಳನ್ನು ಹೊಂದಿರುವ ಏಕೈಕ ಕರ್ನಾಟಕದ ಮಠ ಅದು ನಮ್ಮ ಹಾಲಕೆರೆ ಅನ್ನದಾನೇಶ್ವರ ಮಠ. ಈ ಹಾಲಕೆರೆ ಅನ್ನದಾನೇಶ್ವರ ಮಠದಲ್ಲಿ ಸರ್ ಸತತವಾಗಿ ಆ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ, ಅನೇಕ ಹುದ್ದೆಗಳಲ್ಲಿದ್ದಾರೆ.
ಎತ್ ಯಾರು ನೋಡು.
ಈಗ ನಾನು ನಿಮಗೆ ಕೇಳೋದೇನಂದ್ರೆ, ಈ ರಾಷ್ಟ್ರೀಯ ಸೇವಾ ಯೋಜನೆಯ ಒಂದು ಮೂಲ ಉದ್ದೇಶ ನೀವು ಹೇಳಿದ್ರಿ, ಗ್ರಾಮ ಉದ್ದೇಶ ಶೌಚಾಲಯ ಅಂತೇಳಿ. ಸರ್ಕಾರ ನಿಮಗೆ ಆ, ಗ- ಏನು ಉದ್ದೇಶ ಓಕೆ ಸರ್, ಎಲ್ಲ ಓಕೆ, ಬಟ್ ನಿಮಗೆ ಒಂದು ಯೋಜನೆ ಆಗ್ಬೇಕಾದ್ರೆ ಸರ್ಕಾರದಿಂದ ನಿಮ್ಗೆ ಏನೇನು ಸವಲತ್ತುಗಳು ದೊರೀತಾವೆ? ಒಂದು ಯೂನಿವರ್ಸಿಟಿಲಿದ್ದಾಗಿರ್ಬೋದು, ಒಂದು ವಿದ್ಯಾಲಯಕ್ಕೆ ನಿಮ್ಗೆ ಏನೇನು ಅವರು ಹೆಲ್ಪಿಂಗ್ ಇದನ್ನು ಮಾಡ್ತಾರೆ ಸರ್?
ಇದು ರಾಷ್ಟ್ರೀಯ ಸೇವಾ ಯೋಜನೆಯಿಂದ ಮಿನಿಮಮ್ ಬಜೆಟ್ ಇರುತ್ತೆ.
ಹಾಂ.
ಎನ್ ಎಸ್ ಎಸ್ ಉದ್ದೇಶ ಏನಂದ್ರೆ ಮಿನಿಮಮ್ ಬಜೆಟ್ ಹೆಚ್ಚಿನ ಸೇವೆ ಮಾಡುವಂಥದ್ದು.
ಹಾಂ. ಹಾಂ.
ಅಂದ್ರೆ ವಿದ್ಯಾರ್ಥಿಗಳಿಗೆ ಇಲ್ಲಿ ಶಿಬಿರಕ್ಕೆ ಏನೇನು ಅನುಕೂಲ ಮಾಡ್ಬೇಕಲ್ಲ, ಅವರಿಗೆ ಟಿಫಿನ್ ಆಗಿರ್ಬೋದು, ಊಟ ಆಗಿರ್ಬೋದು, ಅದನ್ನ ಎಷ್ಟು ಮಾಡ್ಬೇಕಲ್ಲ ಅಷ್ಟು.
ಹಾಂ. ಹಾಂ
ಮತ್ತು ಅವ್ರಿಗೆ ಏನಾದರೂ ಅನಾರೋಗ್ಯದಲ್ಲಿದೆ ಆದ್ರೆ ಅವ್ರಿಗೆ ಪ್ರಥಮ ಚಿಕಿತ್ಸೆ ಕೊಡಿಸೋದು, ಅವ್ರ ಒಟ್ಟು ಬೆಳವಣಿಗೆ ಏನು ಶಿಬಿರಾರ್ಥಿ.
ಹಾಂ. ಸರ್, ಎಷ್ಟು ದಿನಗಳ ಕಾಲ ಒಂದು ಒಬ್ಬ ವಿದ್ಯಾರ್ಥಿ ಕಾಲೇಜಿನಿಂದ ಈ ಒಂದೊಂದು ಎನ್ ಎಸ್ ಎಸ್ ಕ್ಯಾಂಪ್ ಎಷ್ಟು ದಿನಗಳ ಕಾಲ ಇಲ್ಲಿ ಅಂದ್ರೆ ಸ್ಟೇ ಇರ್ತಾರೆ? ಅವ್ರು ಏನೇನು ಅವ್ರದ್ದು ಈಗ ಅವ್ರ ಊಟ ವಸತಿಯನ್ನು ಎಲ್ಲ ಕಾಲೇಜಿನವರೇ ನೋಡ್ಕೊಂತಾರೆ? ಹಾಂ.
ಹೌದು, ಇದು ಕಾಲೇಜ್ ವತಿಯಿಂದನ ಇದನ್ನ ಪ್ರಾಚಾರ್ಯ ನೇತೃತ್ವದಲ್ಲಿ ಇದು ಕೆಲಸ ಸಾಗುತ್ತೆ.
ಹಾಂ.
ಒಂದು ವಾರ ಕಾಲ ಒಂದು ದತ್ತು ಗ್ರಾಮ ತೆಗೆದುಕೊಂಡ್ವಿ ಅಂದ್ರೆ ಅದರೆಲ್ಲ ಜವಾಬ್ದಾರಿಯನ್ನ ಕರ್ನಾಟಕ ವಿಶ್ವವಿದ್ಯಾಲಯ ಏನು ಕೊಟ್ಟಿರ್ತೈತಿ ಕಡಿಮೆ ಫಂಡ್, ಅದನ್ನ ಕಾಲೇಜಿನ ವ್ಯಾಪ್ತಿ ಒಳಗಡೆ ಅದನ್ನ ಮಾಡ್ತೀವಿ.
ಹಾಂ ಸರ್.
ಹೆಚ್ಚಿಂದ ಆದ್ರೆ ಕಾಲೇಜಿನಿಂದ ಅದನ್ನ ಬರ್ಸ್ತೀವಿ ನಾವು. ಬರ್ಸೋದ್ರ ಮೂಲಕ ಏನ್ ಮಾಡೋಣ, ಎನ್ ಎಸ್.
ಆ ಪಶುಗಳನ್ನು ಸಾಕಾಣಿಕೆಯನ್ನು ಮಾಡಬೇಕಾದಂಥ ಸಂದರ್ಭದೊಳಗೆ ಅನೇಕ ಸಮಸ್ಯೆಗಳು ಇರ್ತಾವೆ. ಆ ಸಮಸ್ಯೆಗಳನ್ನು ನಾವು ಯಾವ ರೀತಿ ಬಗೆಹರಿಸಿಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ನಮ್ಮ ಎನ್ ಎಸ್ ಎಸ್ ವಿದ್ಯಾ ವಿದ್ಯಾರ್ಥಿಗಳ ಮೂಲಕವಾಗಿ ಅವರಿಗೆ ಜಾಗೃತಿಯನ್ನು ಮೂಡಿಸಿ ಆ ಹಸುಗಳನ್ನು ಚೆನ್ನಾಗಿ ಒಂದು ರಕ್ಷಣೆ ಮಾಡಿಕೊಂಡು ಇವತ್ತು ಹೆಚ್ಚು ಹೆಚ್ಚಾಗಿ ನಾವು ರೈತರ ಮನಸ್ಸುಗಳು ಆ ಹಸುಗಳನ್ನು ಸಾಕಾಣಿಕೆಯನ್ನು ಮಾಡಿಕೊಂಡು ಒಂದು ಕಡೆ ಹೈನುಗಾರಿಕೆ ಇರ್ಬೋದು, ಒಂದು ಕಡೆ ವ್ಯವಸಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎತ್ತುಗಳನ್ನು ರಕ್ಷಣೆ ಮಾಡಿಕೊಂಡು ಇವತ್ತು ಏನು ನಾವು ವಸಾಹತುಶಾಹಿಗಳ ಮೂಲಕವಾಗಿ ಮತ್ತು ತಂತ್ರಜ್ಞಾನಗಳ ಮೂಲಕವಾಗಿ ಇವತ್ತು ಏನು ಕೈಗಾರಿಕೆಯ ವಸ್ತುಗಳ ಮೂಲಕವಾಗಿ ರೈತರು ಉಳುಮೆಯನ್ನು ಮಾಡಿಕೊಳ್ತಾ ಇದ್ದಾರಲ್ಲ, ಹೀಗಾಗಿ ಎಲ್ಲೋ ಒಂದ್ ಕಡೆ ಇವತ್ತು ಹಸುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಹಸುಗಳನ್ನ ಹೆಚ್ಚು ಹೆಚ್ಚಾಗಿ ನಾವು ರಕ್ಷಣೆ ಮಾಡ್ಕೊಂತ ಹಸು ಹಸುಗಳ ಸಂಖ್ಯೆಯನ್ನು ಹೆಚ್ಚು ಮಾಡಿದಾಗ ನಮ್ಮ ಕೃಷಿ ಚಟುವಟಿಕೆ ಕೂಡ ಬಹಳ ಚೆನ್ನಾಗಿ ಮುಂದುವರಿಲಿಕ್ಕೆ ಒಂದು ಸಾಧ್ಯತೆ ಅಂತಕ್ಕಂಥದ್ದು ಕೂಡ ಇರ್ತದೆ.
ಸರ್, ನಾವು ಅಂದ್ರೆ ನಾವು ಸಣ್ಣವರಿದ್ದಾಗ ಸರ್, ನಾವು ಕೂಡ ಹಳ್ಳಿಯಲ್ಲೇ ಬೆಳೆದವರು. ಆ ಒಂದು ಹಳ್ಳಿಯ ಸಂಸ್ಕೃತಿ ಹೆಂಗಿತ್ತಂದ್ರೆ, ತಂದೆ ಆದವರು ಮಕ್ಕಳಿಗೆ ಸಗಣಿ ಬೆಳೆಯಕ್ಕೆ ಹಚ್ಚೋದು, ಸಗಣಿ ಪುಟ್ಟಿ ಹೊರೋದು ಅಂತ ಇತ್ತು. ಇನ್ನು ಆಧುನಿಕ ಜಗತ್ತಿನಲ್ಲಿ ಆ ಒಂದು ಬಣವಣೆ, ಆ ಒಂದು ವಾತಾವರಣ ಮರಿ ಮಾಸ್ತಾ ಇದೆ, ಅಂದ್ರೆ ತಂತ್ರಜ್ಞಾನ ಯುಗದಲ್ಲಿ.
ಹ್ಮ್.
ಬಟ್ ಹಳ್ಳಿ ಕಡೆ ಇದೆ ಸರ್, ಹಳ್ಳಿ ಕಡೆ ಇವತ್ತಿಗೂ ಕೂಡ ಅನೇಕ ಮನೆಗಳಲ್ಲಿ ಇದಾವೆ. ಬಟ್ ಈ ಒಂದು ಆಧುನಿಕ ತಂತ್ರಜ್ಞಾನದಲ್ಲಿ ಆ, ಮನೆಗೊಂದು ಹಸು ಅಂತ ಹಿಂದಿತ್ತು, ಈಗ ಮನೆಗೊಂದು ಟ್ರ್ಯಾಕ್ಟರ್, ಮನೆಗೊಂದು ಬೈಕ್, ಈ ಒಂದು ಆಧುನೀಕರಣ ಆಗಿಬಿಟ್ಟಿದೆ.
ಹ್ಮ್.
ನೀವು ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಈಗ ಆಧುನೀಕರಣ ಅಂದ್ರೆ ಏನಾಗಿಬಿಟ್ಟಿದೆ ಅಂದ್ರೆ, ಸಾಕಷ್ಟು ಜಮೀನುಗಳು ಇರುವುದರ ಮೂಲಕವಾಗಿ ಎರಡು ಎತ್ತುಗಳ ಮೂಲಕವಾಗಿ ತಮ್ಮ ಇಡೀ ಜಮೀನನ್ನ ಉಳುಮೆ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅದರ ಜೊತೆಗೆ ಏನಾಗಿದೆ ಅಂದ್ರೆ, ನಗರೀಕರಣ ಜಾಗತೀಕರಣ ಬೆಳೆದ್ರ ಮೂಲಕವಾಗಿ ಆ ಎಷ್ಟೋ ಮನುಷ್ಯಗಳು ಭೂಮಿಯನ್ನ ಕಡಿಮೆ ಮಾಡಿಕೊಂಡು ಆ ತಮ್ಮ ಎಷ್ಟು ಉಳುಮೆಗೆ ಬೇಕಾಗಿದೆ ಅಲ್ಲ ಅಷ್ಟನ್ನು ಇಟ್ಕೊಂಡು ಉಳಿದ ಜಮೀನುಗಳನ್ನ ಮಾರಾಟ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ಇವತ್ತು ಕೂಲಿ ಆಳುಗಳು ಕೂಡ ವ್ಯವಸಾಯಕ್ಕೆ ಕೆಲಸಕ್ಕೆ ಬರೋದರ ಕಡಿಮೆ ಆಗ್ತಾ ಇದೆ. ಆ ಒಂದು ನಿಟ್ಟಿನ ಒಳಗಡೆ ಒಂದ್ ಕಡೆ ಎತ್ತುಗಳನ್ನು ಕೂಡ ನಾವು ಕಳೆದುಕೊಳ್ತಾ ಇದ್ದೀವಿ ಮತ್ತು ಇನ್ನೊಂದ್ ಕಡೆ ಹೊಸ ಹೊಸ ತಂತ್ರಜ್ಞಾನಗಳಿಗೆ ಬಳಕೆ ಮಾಡಿಕೊಂಡು ಇವತ್ತು ಏನು ಒಂದು ಎತ್ತುಗಳ ಜೋಡಿ ಎತ್ತುಗಳ ಮೂಲಕವಾಗಿ ನಾಲ್ಕು ಎಕರೆಗಳನ್ನ ಉಳುಮೆ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಇರ್ತದೆ. ಹತ್ತಾರು ಎಕರೆಗಳಿದ್ದಾಗ ಬಹಳ ಕಷ್ಟ ಅಂತಕ್ಕಂಥದ್ದು ಆಗ್ತಾ ಇರ್ತದೆ. ಹೀಗಾಗಿ ಎಲ್ಲ ನಮ್ಮ ರೈತಾಪಿ ಮನಸ್ಸುಗಳು ಏನ್ ಮಾಡ್ತಾ ಇದಾವಂದ್ರೆ, ಹಸುಗಳ ಸಂಖ್ಯೆಯನ್ನ ಕಡಿಮೆ ಮಾಡಿಕೊಂಡು ತಂತ್ರಜ್ಞಾನಗಳ ಮೂಲಕವಾಗಿ ಅವರ ಜಮೀನನ್ನ ಉಳುಮೆ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಆ ತಂತ್ರಜ್ಞಾನ ನಮ್ಗೆ ಎಷ್ಟು ಬೆಳವಣಿಗೆ ಆಗ್ತಾ ಇದೆಯಲ್ಲ ಅಷ್ಟೇ ನಮ್ಗೆ ತೊಂದರೆ ಕೂಡ ಆಗ್ತಾ ಇದೆ.
ಹಾ ಸರ್, ನೀವು ಹೇಳಿದ್ರಿ ತಂತ್ರಜ್ಞಾನ ಬೆಳವಣಿಗೆ ಆದಂಗೆ ನಮ್ಗೆ ಭಾಳ ಅನುಕೂಲ ಆಗ್ತಾ ಇದೆ ಅಂತೇಳಿ.
ಯಾಕಂದ್ರೆ ಹ್ಮ್.
ಹಾ, ನಾನು ಒಪ್ಪುವಂತ ಮಾತೆ ಸರ್. ಈಗ ಏನ್ ಸರ್ ನೀವು ತಂತ್ರಜ್ಞಾನ ಅಂದ್ರಲ್ಲ ಸರ್, ಮಾನ್ಯ ಕರ್ನಾಟಕ ಸರ್ಕಾರದವರು ಆ, ಯಾಕೆ ರೈತರಿಗೆ ಒಂದು ಏನು ಇದು ಹೊಟ್ಟು ಮೇವು ಅಂತಾರಲ್ಲ ಸರ್, ಈಗ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಶಿವಯೋಗ ಮಂದಿರ ಅಂತ ಬರ್ತದೆ ಸರ್, ನಿಮಗೆ ಗೊತ್ತಿರ್ಬೋದು.
ಹ್ಮ್.
ಆ ಶಿವಯೋಗ ಮಂದಿರದಲ್ಲಿ ಸುಮಾರು ರೀತಿಯ ಆಕಳುಗಳಿದಾವೆ, ದನಗಳಿದಾವೆ. ಅಲ್ಲಿಗೆ ಒಂದು ಸುತ್ತಮುತ್ತಲಿನ ಗ್ರಾಮದ ಅನೇಕ ಗ್ರಾಮದವರು ಹೊಟ್ಟು ಮತ್ತು ಮೇವನ್ನು ಒಯ್ತಾ ಇದ್ದಾರೆ. ಅಂದ್ರೆ ಸಾಕು ಪ್ರಾಣಿಗಳಿಗೆ ಹೊಟ್ಟು ಮತ್ತು ಮೇವಿನ ಬಣವನ್ನೇ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ರೈತರು ಯಾವಾಗ ತಂತ್ರಜ್ಞಾನದ ಕಡೆ ಹೋಗ್ತಾರಲ್ಲ, ಆಟೋಮೆಟಿಕ್ ಪ್ರಾಣಿಗಳ ಸಾಯುವ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಸರ್. ಅಂದ್ರೆ ಒಂದು ಉತ್ಪಾದನೆ ಆದಂತ ಒಂದು ಕಡಲೆ ಆಗಿರ್ಬೋದು, ಹೆಸರಾಗಿರ್ಬೋದು, ಶೇಂಗಾ ಆಗಿರ್ಬೋದು, ಇದು ಉತ್ಪಾದನೆ ಆದ ತಕ್ಷಣ ಅದನ್ನ ನಾವು ಮಿಷನ್ನಿಗೆ ಇದನ್ನ ಹಾಕಿದಾಗ ಅದು ಒಂದು ದನದ ಆಹಾರವು ಸಿಗ್ತಾ ಇಲ್ಲ.
ಹ್ಮ್.
ಅವ್ ಅದರಿಂದ ಅನೇಕ ರೀತಿಯ ಹಸುಗಳು ಸಾವನ್ನಪ್ತಾ ಇದ್ದಾವೆ. ಅದಕ್ಕೆ ಸರ್ಕಾರವು ಕೂಡ ಒಂದು ಗಮನ ಹರಿಸ್ತಾ ಇಲ್ಲ. ಇದು ಒಂದು ನೋವಿನ ಸಂಗತಿ. ಬಟ್ ನಾನು ಏನು ಹೇಳೋದನ್ ಸರ್ ನಿಮ್ಗೆ, ಆ, ಗ್ರಾಮೀಣ ಭಾಗದ ರೈತರಲ್ಲಿ ಒಂದು ನಗರೀಕರಣವನ್ನು ಮಾಡ್ತಾ ಇದಾರಲ್ಲ, ಮಾಡ್ಲಿ, ಬೇಡನಲ್ಲ. ನೀವು ಹೇಳಿದ್ರಿ ಅವ್ರು ಜಾಸ್ತಿ ಹೊಲ ಅದಾವು, ಎರಡು ಸೂಲೆ ಮಾಡಕ್ಕಲ್ಲ, ಮಾಡ್ಲಿ, ಬಟ್ ಓಕೆ, ಅದನ್ನು ಒಪ್ಕೊಂಡೋಣ. ಬಟ್ ಯಾಕೆ ರೈತರು ಒಬ್ಬ ಮಾನವನ ಜನ್ಮದ ಬಗ್ಗೆ ಅರಿವಿರುತ್ತೆ. ಹಸು ಅಂದ್ರೆ ಒಂದು ಗೋಮಾತೆ ತನ್ನ ಒಬ್ಬ ವ್ಯಕ್ತಿ ಹಾಕಿರುವಂತ ಏನು ಮುಸುರಿಯನ್ನು ತಿಂದು ಮನುಷ್ಯನಿಗೆ ಒಂದು ಅಮೃತವಾದ ಹಾಲನ್ನು ನೀಡುತ್ತಾರೆ. ಅದ್ರ ಬಗ್ಗೆ ಯಾಕೆ ಮಾನವ ಒಂದು ಗಮನ ಹರಿಸ್ತಾ ಇಲ್ಲ? ಇದ್ರ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಿ?
ಆ, ಅದನ್ನ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಇಟ್ಕೊಂಡು ನಮ್ಮ ರೈತಾಪಿ ಮನಸ್ಸುಗಳು ಕೂಡ ಅದ್ರ ಬಗ್ಗೆ ಒಂದು ಅರಿವು ಮತ್ತು ಜ್ಞಾನವನ್ನ ಪಡ್ಕೋಬೇಕಾಗಿದೆ. ಇವತ್ತು ಏನಾಗಿದೆ, ಒಂದ್ ಕಡೆ ಔಷಧೀಕರಣ ಅಂತ
ಒಂದು ಗಮನ ಹರಿಸ್ತಾ ಇಲ್ಲ, ಇದ್ರ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಿ?
ಆ, ಅದನ್ನ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಇಟ್ಕೊಂಡು ನಮ್ಮ ರೈತಾಪಿ ಮನಸ್ಸುಗಳು ಕೂಡ ಅದ್ರ ಬಗ್ಗೆ ಒಂದು ಅರಿವು ಮತ್ತು ಜ್ಞಾನವನ್ನ ಪಡ್ಕೋಬೇಕಾಗಿದೆ. ಇವತ್ತು ಏನಾಗಿದೆ, ಒಂದ್ ಕಡೆ ಔಷಧೀಕರಣ ಅಂತಕ್ಕಂಥದ್ದು ಕೂಡ ಬಂದ್ಬಿಟ್ಟಿದೆ. ಹೀಗಾಗಿ ನಾವು ಇವತ್ತು ಆ, ಹಿಂದಿನ ಕಾಲವನ್ನು ಅವಲೋಕನ ಮಾಡಿದಾಗ ನಮ್ಮ ಹಸುವಿನ ಮೂಲಕವಾಗಿ ಬರ್ತಕ್ಕಂಥ ಒಂದು ಹಾಲು, ತುಪ್ಪ, ಮೊಸರು ಇಂಥವೆಲ್ಲ ನಾವು ಸೇವನೆಯನ್ನ ಮಾಡ್ಕೊಳ್ಳೋದ್ರ ಮೂಲಕವಾಗಿ ನಮ್ಮ ದೇಹದ ಗುಣಧರ್ಮವನ್ನು ಕೂಡ ನಾವು ಹೆಚ್ಚು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಕೂಡ ಇದೆ. ಆದ್ರೆ ಏನಾಗ್ಬಿಟ್ಟಿದೆ ಅಂದ್ರೆ ಇವತ್ತು ಹಸುಗಳ ಹಾಲನ್ನು ಕರೆದು ನಾವು ಇವತ್ತು ಮಾರಾಟವನ್ನ ಮಾಡಿ ನಮಗೂ ಕೂಡ ಉಣ್ಲಿಕ್ಕೆ ಹಾಲಿಲ್ಲದಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ ಒಂದ್ ಕಡೆ ಜಾಗತೀಕರಣದ ಪ್ರಭಾವ ಅಂತಕ್ಕಂಥದ್ದು, ಮತ್ತೊಂದ್ ಕಡೆ ನಮ್ಗೆ ತಂತ್ರಜ್ಞಾನದ ಪ್ರಭಾವ ಅಂತಕ್ಕಂಥದ್ದು. ಎಲ್ಲರಿಗೂ ಕೂಡ ಏನಾಗಿದೆ, ಆದಷ್ಟು ಬೇಗನೆ ನಾವು ಶ್ರೀಮಂತರಾಗ್ಬೇಕು ಅನ್ನುವಂತ ಒಂದು ಉದ್ದೇಶಕ್ಕಾಗಿ ನಮ್ಮ ದೇಹದ ಬಗ್ಗೆ ಗಮನವನ್ನ ಕೊಡದೆ ಎಲ್ಲರೂ ಕೂಡ ಹಣವನ್ನ ಸಂಪಾದನೆ ಮಾಡೋದಕ್ಕಾಗಿ ಆರ್ಥಿಕ ಆ ಏನು ಪ್ರಗತಿ ಅಥವಾ ಡೆವಲಪ್ಮೆಂಟ್ ಅಂತೇಳಿ ನಾವು ಏನ್ ಕರಿತಾ ಹೋಗ್ತೀವಲ್ಲ, ಈ ಕಡೆ ಹೆಚ್ಚು ಒಲವಿರುವುದಕ್ಕಾಗಿ ಇವತ್ತು ಏನಾಗಿದೆ ಅಂದ್ರೆ ಒಂದು ಸೀಮಿತವಾಗಿರ್ತಕ್ಕಂಥ ಬದುಕಿಗೆ, ಸೀಮಿತವಾದಂಥ ಕುಟುಂಬದ ವ್ಯವಸ್ಥೆಗೆ ಇವತ್ತು ನಮ್ಮ ರೈತಾಪಿ ಕುಟುಂಬಗಳು ಬಂದು ನಿಂತ್ಕೊಂಡಿದ್ದಾವೆ. ಹಾಗಾಗಿ ನಮ್ಗೆ ಏನು ಹಿಂದಿನ ತಲೆಮಾರುಗಳು ಯಾವ ರೀತಿ ರೈತ ಕುಟುಂಬಗಳು ತಮ್ಮ ವ್ಯವಸಾಯದ ಜೊತೆಗೆ ಪಶು ಸ- ಸಾಕಾಣಿಕೆ ಅಂತಕ್ಕಂಥದ್ದು ಮಾಡ್ತಾ ಇದ್ರಲ್ಲ, ಅದೇ ರೀತಿ ಮುಂದುವರ್ಕೊಂಡು ಹೋದ್ರೆ ಆ, ಅವರ ಕುಟುಂಬವೂ ಕೂಡ ಚೆನ್ನಾಗಿರ್ತದೆ. ಒಂದ್ ಕಡೆ ನಾಡಿನ ಪ್ರಗತಿ ಕೂಡ ಆಗ್ತಾ ಇರ್ತದೆ, ದೇಶದ ಪ್ರಗತಿ ಕೂಡ ಆಗ್ತಾ ಇರ್ತದೆ. ನಾವು ಎಲ್ಲಾ ಮನಸ್ಸುಗಳು, ಎಲ್ಲಾ ಹೃದಯಗಳು ಒಂದು ಹಸುಗಳ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಇಟ್ಕೊಂಡು ಹೋದಾಗ ಈ ನಾಡು ಕೂಡ ಚೆನ್ನಾಗಿರುತ್ತದೆ ಅನ್ನುವಂಥ ಒಂದು ಅಭಿಪ್ರಾಯವನ್ನ ನಿಮ್ಮ ಮುಂದೆ ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಆ, ಈಗ ಇಲ್ಲಿ ನಮ್ಮ ಎನ್ ಎಸ್ ಎಸ್ ನಲ್ಲಿ ಶಿಬಿರಾರ್ಥಿಗಳಿದ್ದಾರೆ ಸ್ನೇಹಿತರೆ. ಶಿಬಿರಾರ್ಥಿಗಳ ಮಾತಾಡ್ಸೋಣ. ಅನೇಕ ರೀತಿಯ ಆ, ಶಿಬಿರಾರ್ಥಿಗಳಿದ್ದಾರೆ. ಶಿಬಿರಾರ್ಥಿಗಳು ಯಾರ್ಯಾರು ಮಾತಾಡ್ತಾರೆ ನೋಡೋಣ, ಮಾತಾಡ್ಸ್ತಾನ ಸರ್. ಯಾರು ಮಾತಾಡ್ತಾರ ಅಂದ್ರೆ ಮಾತಾಡ್ರಂತ.
ಸ್ಟಾಪ್ ಮಾಡ್ಲೇನ್ರಿ ಬ್ರದರ್?
ಬಸವರಾಜ್ ಬಾರ, ಮಾತಾಡು, ಕಾವ್ಯ ಮಾತಾಡು,
ಆ, ಸ್ನೇಹಿತರೆ, ಈಗ ಶಿಬಿರಾರ್ಥಿಗಳ ಒಂದು ಅಭಿಪ್ರಾಯ ಅಂದ್ರೆ ಎನ್ ಎಸ್ ಎಸ್ ಕ್ಯಾಂಪ್ನಿಂದ ಅವ್ರಿಗೆ ಆದಂತ ಅನುಭವಗಳೇನು, ಎನ್ ಎಸ್ ಎಸ್ ಕ್ಯಾಂಪ್ನಿಂದ ಬಂದಿದ್ದಕ್ಕೆ ಏನಾಯ್ತು ಅವ್ರಿಗೆ, ಅಂದ್ರೆ ಎನ್ ಎಸ್ ಎಸ್ ಕ್ಯಾಂಪ್ನ ಉದ್ದೇಶ ಏನು, ಸರ್ಕಾರ ಮತ್ತು ವಿಶ್ವವಿದ್ಯಾಲಯಗಳ ಒಂದು ಕಾರ್ಯಕ್ರಮ ಯಾವ ರೀತಿ ಒಂದು ವಿದ್ಯಾರ್ಥಿಗಳ ಜೀವನದಲ್ಲಿ ಅಂದ್ರೇನು ಅವರ ಉನ್ನತ ಶಿಕ್ಷಣಕ್ಕೆ ಯಾವ ರೀತಿ ಸಹಾಯವಾಗ್ತಾ ಇದೆ ಅಂತೇಳಿ ಕೇಳೋಣ ಸ್ನೇಹಿತರೆ.
ಮಾತಾಡಿ, ಅನುಭವ ಹೇಳು, ಎರಡು ಮಾತು ಚಲೋ ಮಾತಾಡು. ನಿಂದ್ರಿ, ಚಂದ ನಿಂದ್ರಿ,
ಈಗ ಶಿಬಿರಾರ್ಥಿಗಳು ಮಾತಾಡ್ತಾ ಇದ್ದಾರೆ.
ಮುಂದೆ ಬರ್ರಿ, ಮುಂದೆ ಬರ್ರಿ.
ನಿಮ್ಮ ಹೆಸರು?
ರಾಜೇಶ್ ತಡೆ.
Hello sir, my name is Kavya and I am here from
ಉಣ್ಣು ಒಂದು ನಿಮಿಷ ಬಿಡಿಲ್ಲ.
ಭಯ ಒಂಚೂರು ಮುಂದಕ್ಕೆ ಸ್ವಲ್ಪ ಹಿಂದ್ ಬರ್ರಿ,
S I Degree College, Naregal.
ಕನ್ನಡದ ಮಾತಾಡ
ಆಪ್ ಮಾಡಿ ಸ್ವಲ್ಪ ಹಿಂದ್ ಬರ್ರಿ ಅವರಿಂದ.
ಶ್ರಮದಾನ.
ನನ್ನ ಹೆಸರು ಕಾವ್ಯ ಎಸ್. ನಾನು ಬಿ ಎ ಫೋರ್ತ್ ಸೆಮಿಸ್ಟರಲ್ಲಿ ಸ್ಟಡಿ ಮಾಡ್ತಾ ಇದ್ದೇನೆ. ಆ, ಪ್ರತಿ ವರ್ಷ ಕೂಡ ನಮ್ಮ ಕಾಲೇಜಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯನ್ನ, ಅಂದ್ರೆ ಎನ್ ಎಸ್ ಎಸ್ ಕ್ಯಾಂಪನ್ನು ಆಯೋಜನೆ ಮಾಡ್ತಾರೆ. ಅದು ಒಂದು ಗ್ರಾಮವನ್ನ ದತ್ತಾಗಿ ತಗೋ ತೆಗೆದುಕೊಂಡು ಅಲ್ಲಿ ಒಂದು ವಾರಗಳ ಕಾಲ ಅಲ್ಲೇ ಸ್ಟೇ ಆಗಿ
ಈ ಕಡೆ ಒಬ್ರು
ಮಾತಾಡ
ಆ ಊರಲ್ಲಿ ಸೋಷಿಯಲ್ ಅವೇರ್ನೆಸ್ ಅನ್ನ ಮೂಡಿಸುವಂತ ಕೆಲಸ ಎನ್ ಎಸ್ ಎಸ್ ಕ್ಯಾಂಪ್ ಇಂದ ಆಗ್ತದೆ.
ಹಾ, ನೀವೇನೋ ಸೋಷಿಯಲ್ ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ದೀರಾ, ಎರಡು ದಿನ ಆಯ್ತು ಬಂದು, ಏನೇನೋ ಊರಿನಲ್ಲಿ ಕಾರ್ಯಕ್ರಮಗಳನ್ನ ಏನೇನು ಕೆಲಸ ಮಾಡಿದ್ದೀರಿ?
ಅಂದ್ರೆ ಸರ್, ಈಗ ನಿನ್ನೆ ನಾವು ಧ್ವಜಾರೋಹಣ ಮಾಡ್ಬೇಕಾದ್ರೆ ಒಬ್ರು ನಮ್ಮ ಚೀಫ್ ಗೆಸ್ಟ್ ಹೇಳಿದ್ರು, ನಾವು ಒಂದ್ ಕ್ಯಾಂಪ್ ಹಾಕಿದ್ವಿ ಅಂದ ತಕ್ಷಣ ಇಡೀ ಊರು ಸ್ವಚ್ಛ ಆಗಲ್ಲ, ಬಟ್ ನಮ್ ಕೆಲ್ಸನ ಅವೇರ್ನೆಸ್ ಮೂಡ್ಸೋದು ಅಂತ. ನಾವು ಹೋಗಿ ಅಲ್ಲಿ ಒಂದ್ ಕೆರೆ ಇತ್ತು, ಹಾಲಕೆರೆ, ಅದನ್ನ ಕ್ಲೀನ್ ಮಾಡಿ ಬಂದ್ವಿ. ಅಂದ್ರ ಅದನ್ನ ನಾವು ಕ್ಲೀನ್ ಮಾಡಕ್ ಅವೇರ್ನೆಸ್ ಮೂಡ್ಸಕ್ ಬಂದ್ವಿ, ನೀವ್ ಎಚ್ಚರದಿಂದ ಇರಿ, ಎಲ್ಲಾ ಕ್ಲೀನ್ ಆಗಿ ಇದ್- ಇಟ್ಕೊಂಡು ಊರನ್ನ ಸ್ವಚ್ಛವಾಗಿ ಇಟ್ಕೊಂಡು ಆರೋಗ್ಯದತ್ತ ಸಾಗಿ ಅಂತ ಹೇಳಿ ಅವ್ರಿಗೆ ಅವೇರ್ನೆಸ್ ಅನ್ನ ಮೂಡ್ಸಿದ್ವಿ. ಹಂಗೆ ಸಾಯಂಕಾಲ ಕಲ್ಚರಲ್ ಪ್ರೋಗ್ರಾಮ್ಸ್ ಇತ್ತಲ್ಲ ಸರ್, ಅಲ್ಲಿ ಕೂಡ ನಾವು ಸ್ಕಿಟ್ ಅನ್ನ ಮಾಡ್ತೇವೆ. ಅಂದ್ರ ಆ, ಹೆಣ್ಣು ಮಕ್ಕಳಿಗೆ ಯಾವ ತರ ಪ್ರೋತ್ಸಾಹ ಬೇಕು, ಆ, ಇನ್ನು ಅನೇಕ ತರದ ಮ್, ಆ, ಪ್ರೋತ್ಸಾಹವನ್ನ ಕೊಡ್ತಾರ. ಆಮೇಲೆ ಕಲ್ಚರಲ್ ಆಕ್ಟಿವಿಟಿ ನಡಿಬೇಕಾದ್ರೆ ನಮ್ಮ ಕಾಲೇಜಿನ ಪ್ರೊಫೆಸರ್ಸ್ ಚೀಫ್ ಗೆಸ್ಟ್ ಅನ್ನಾಗಿ ನಾವು ಇನ್ವೈಟ್ ಮಾಡಿರ್ತೀವಿ. ಅವರಿಗೆ ಒಂದು ಪ್ರತ್ಯೇಕ ವಿಷಯದ ಬಗ್ಗೆ, ಈಗ ಎಕ್ಸಾಂಪಲ್ ನಿನ್ನೆ ಬ್ಯಾಂಕುಗಳ ವಿಷಯದ ಬಗ್ಗೆ ನಮ್ಮ doctor C S Ravi sir ಅವರ ಇದು ಆ, ಉಪನ್ಯಾಸವನ್ನ ಕೊಟ್ಟರು. ಹಾಗೆ ಹ್ಮ್, ಮೊನ್ನೆ ಕೂಡ ಸಸ್ಯ ಸಸ್ಯಶಾಸ್ತ್ರದ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಸಬೀರ್ ಕುಮಾರ್ ಕೆ ಸರ್ ಅವ್ರು ಬಂದಿದ್ರು. ಅವರು ಕೂಡ ಪ್ಲಾಂಟ್ಸ್ ಅನ್ನ ಯಾವ ರೀತಿ ಯೂಸ್ ಮಾಡ್ಕೋಬೇಕು, ಮತ್ತ ಇಲ್ಲಿ ಔಷಧಿ ಔಷಧಿಗಳನ್ನ ಔಷಧಿ ಗಿಡಗಳು ಹಳ್ಳಿಗಳಲ್ಲಿ ಇರ್ತಾವ, ಅವನ್ನ ಯಾವ ತರ ಯೂಸ್ ಮಾಡ್ಕೋಬೇಕು. ಈಗ ನಮ್ಮಲ್ಲೇ ಔಷಧಿಗಳು ಇದ್ದು ಕೂಡ ನಾವು.
ಇರ್ತಾರೆ ಅವ್ರು ಏನೇನು ಅವ್ರದ್ದು ಈಗ ಅವ್ರ ಊಟ ವಸತಿ ಎಲ್ಲ ಕಾಲೇಜ್ನವರೇ ನೋಡ್ಕೊಂತಾರೆ.
ಹೌದು, ಇದು ಕಾಲೇಜ್ ವತಿಯಿಂದನ ಇದನ್ನ ಪ್ರಾಚಾರ್ಯ ನೇತೃತ್ವದಲ್ಲಿ ಇದು ಕೆಲಸ ಸಾಗುತ್ತೆ.
ಹ್ಮ್
ಒಂದು ವಾರ ಕಾಲ ಒಂದು ದತ್ತು ಗ್ರಾಮ ತೆಗೆದುಕೊಂಡ್ವಿ ಅಂದ್ರೆ ಅದರೆಲ್ಲ ಜವಾಬ್ದಾರಿಯನ್ನ ಕರ್ನಾಟಕ ವಿಶ್ವವಿದ್ಯಾಲಯ ಏನು ಕೊಟ್ಟಿರ್ತೈತಿ ಕಡಿಮೆ ಫಂಡ್, ಅದನ್ನ ಕಾಲೇಜಿನ ವ್ಯಾಪ್ತಿ ಒಳಗಡೆ ಅದನ್ನ ಮಾಡ್ತೀವಿ.
ಹಾಂ ಸರ್.
ಹೆಚ್ಚಿಂದಾದ್ರೆ ಕಾಲೇಜಿನಿಂದ ಅದನ್ನ ಬರ್ಸ್ತೀವಿ ನಾವು. ಬರ್ಸೋದ್ರ ಮೂಲಕ ಏನ್ ಮಾಡೋದು, ಎನ್ ಎಸ್ ಎಸ್ ಅನ್ನ ಯಶಸ್ವಿಗೊಳಿಸೋದು, ವಿದ್ಯಾರ್ಥಿಗಳಲ್ಲಿ ಒಂದು ನಾಯಕತ್ವ ಗುಣವನ್ನು ಬೆಳೆಸೋದು, ಅವರಲ್ಲಿ ಏನು ಮುಜುಗರ ಆತಂಕ ಭಯ ಇರ್ತದಲ್ಲ ದೂರ ಮಾಡಲಿಕ್ಕೆ ಅವರೊಂದು ಮುಖ್ಯ ವೇದಿಕೆಯನ್ನಾಗಿ ಈ ಎನ್ ಎಸ್ ಎಸ್ ಮಾಡ್ತತೆ ಅನ್ನೋದು ನಾವು ಹೇಳಬಲ್ಲೆ.
ಸರ್, ಇಲ್ಲಿ ಒಂದು ಇಷ್ಟು ಕಾರ್ಯಕ್ರಮಗಳು ಹಾಕೊಂಡಿದ್ದೀರಾ, ಗ್ರಾಮದ ಕೆರೆ ಸ್ವಚ್ಛತೆ ಮತ್ತು ಮಳೆ ನೀರು ಸಂಗ್ರಹ ಆಗಿರ್ಬೋದು, ಪರಿಸರ ನೈರ್ಮಲ್ಯತೆ ಆಗಿರ್ಬೋದು, ಇದು ಶೌಚಾಲಯಗಳ ನಿರ್ಮಾಣ ಅಂತ ಒಂದು ಬಂದಾಗ ಸರ ನೀವು ಏನೇನು ಜಾಗೃತಿಯನ್ನು ಮೂಡಿಸಿದ್ದೀರಾ ಊರಲ್ಲಿ ಶೌಚಾಲಯ ನಿರ್ಮಾಣದ ಬಗ್ಗೆ ಆಗಿರ್ಬೋದು, ಬಯಲು ವಿಸರ್ಜನೆ ಬಗ್ಗೆ ಆಗಿರ್ಬೋದು? ಈಗ ಯಾಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂದ್ರೆ ಕರ್ನಾಟಕ ಸರ್ಕಾರ ಬಯಲು ಇದು ಮುಕ್ತ ಅಂತ ಹೇಳಕತ್ತಾರ, ಬರೀ ಮಾತಿನಲ್ಲಿ ಹೇಳ್ತಾರ ಅವರು.
ಮುಕ್ತ
ಅದು ಕಾರ್ಯರೂಪಕ್ಕೆ ಬರ್ಬೇಕಾದ ಗ್ರಾಮದ ಅಭಿವೃದ್ಧಿ ಆದ್ರೆ ದೇಶದ ಅಭಿವೃದ್ಧಿ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ.
ಎಸ್ ಸರ್,
ಆ ವಿಕೇಂದ್ರಿತ ಆಡಳಿತದಲ್ಲಿ ಸಾಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ ಬಜೆಟ್ ಅನುಮೋದನೆಯಲ್ಲಿ ಗ್ರಾಮಗಳ ಅಭಿವೃದ್ಧಿ ಏನನ್ನು ಫಂಡ್ ಕೊಟ್ಟಿಲ್ಲ. ಬಟ್ ಇಂಥ ಎನ್ ಎಸ್ ಎಸ್ ಕ್ಯಾಂಪ್ ಇದ್ರ ಮೂಲಕ ಇವ್ರಿಗೆ ಕೊಡ್ಬೋದಲ್ಲ ಜಾಸ್ತಿ, ಸರ್ಕಾರ ಯಾಕೆ ಕೊಡ್ತಾ ಇಲ್ಲ? ಮತ್ತೆ ಈಗ ನೀವು ಏನು ಏನು ಶೌಚಾಲಯದ ಜಾಗೃತಿ ಬಗ್ಗೆ ಯಾವ್ಯಾವ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ, ನಿಮ್ಮೊಂದಿಗೆ ಊರಿನ ಗ್ರಾಮಸ್ಥರು ಯಾವ ರೀತಿಯ ಸಹಕಾರವನ್ನು ನೀಡಿದ್ರು, ಅದ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬೋದಾ?
ಹ್ಮ್ ಗ್ರಾಮಸ್ಥರು ಎಲ್ಲ ಸಹಕಾರ ನೀಡ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶ ಯಾವುದು ಅಂದ್ರೆ ಇಲ್ಲಿ ಎಲ್ಲ ರೈತರು ಇರೋದ್ರಿಂದ ಅವರಿಗೆ ಪ್ರತಿಯೊಂದು ಮನೆ ಶೌಚಾಲಯ ಕಟ್ಕೊಳ್ಳೋದು ಸ್ವಲ್ಪ ತೊಂದರೆ ಆಗ್ತದೆ. ಈ ಸ್ಥಿತಿವಂತರು ಶೌಚಾಲಯನ ಕಟ್ಕೊಂಡು ಅದನ್ನ ಏನಂತೆಲ್ಲ ಸ್ವಚ್ಛತೆಯನ್ನು ಕಾಪಾಡ್ತಾರೆ. ಈ ಬಡವರಿದ್ದರೆ ಅವರಿಗೆ ಬದುಕುದ ಕಷ್ಟ ಆದಂಥ ಸಂದರ್ಭದಲ್ಲಿ ಅವ್ರು ಹಂತ ಹಂತವಾಗಿ ಅದನ್ನ ಏನಂತ ಕಾರ್ಯರೂಪಕ್ಕೆ ತರುವಲ್ಲಿ ಅವರು ಕೂಡ ಮುಖ್ಯವಾದ ಪಾತ್ರ ವಹಿಸೋರು ಅನ್ನುವಂಥದ್ದು ನಮಗೆ ಇಲ್ಲೆಲ್ಲ ನಾವು ಹಿರಿಯರು ಭೇಟಿಯಾದಾಗ ಆ ವಿಷಯ ತಿಳಿದು ಬಂತು.
ಆ ವೀಕ್ಷಕರೇ ನೋಡಿ, ಸರ್ ಹೇಳಿರೋ ಮಾತು ನಿಜ, ಅಕ್ಷರದ ನಿಜ. ಯಾಕಂದ್ರೆ ಕರ್ನಾಟಕ ಸರ್ಕಾರ ಕೇವಲ ಯೋಜನೆಗಳನ್ನು ಮಾಡಿ ಕೈ ಬಿಡ್ತಾ ಇದೆ, ಗಾಳಿಗೆ ತೂರ್ತಾ ಇದೆ. ಯಾಕಂದ್ರೆ ಆ, ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರುವಂತ ಒಂದು ಗ್ರಾಮಕ್ಕೆ ತನ್ನದೇ ಆದ ಅನುದಾನದಲ್ಲಿ ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಶೌಚಾಲಯ ನಿರ್ಮಾಣ ಅನುದಾನಗಳಿರ್ತವೆ. ಆ ಪಂಚಾಯತಿ ಪಿ ಡಿ ಒ ಆಗಿರ್ಬೋದು, ಗ್ರಾಮಾಭಿವೃದ್ಧಿ ಅಧಿಕಾರಿ ಆಗಿರ್ಬೋದು, ಆ ಪಂಚಾಯತಿಯ ಸದಸ್ಯರ ಒಂದು ಗಮನಕ್ಕೆ ಸರ್ ತಂದಿದ್ದೀವಿ ಎಂದಿದ್ದಾರೆ. ಇನ್ನು ಮುಂದಿನ ದಿನಮಾನದಲ್ಲಿ ಆದರೂ ಕೂಡ ಹಾಲ್ಕೆರೆಯಲ್ಲಿ ಬಯಲು ವಿಸರ್ಜನೆ ಮುಕ್ತ ಗ್ರಾಮವಾಗಲಿ, ಹಾಲ್ಕೆರೆ ಗ್ರಾಮ ಒಂದು ಕರ್ನಾಟಕ ಅಥವಾ ಗದಗ ಜಿಲ್ಲೆಯಲ್ಲಿ ಉತ್ತಮ ಗ್ರಾಮವಾಗಲಿ. ಮತ್ತು ಅದೇ ರೀತಿ ಸರ್ ಹೇಳಿದರು ಪಶು ಚಿಕಿತ್ಸೆ ಬಗ್ಗೆ ಅಂತೇಳಿ. ಆ, ಗ್ರಾಮೀಣ ಪ್ರದೇಶದಲ್ಲಿ ಪಶುಗಳ ಬಗ್ಗೆ ಅತ್ಯಂತ ಒಂದು ವಿಚಾರದ ಸಂಗತಿ ಏನಂದ್ರೆ, ದೇಶದ ಅಭಿವೃದ್ಧಿಗೆ ಆ, ಹೈನುಗಾರಿಕೆ ಅಂದ್ರೆ ಎಂ ಎಸ್ ಸ್ವಾಮಿನಾಥನ್ ಅವರು ಒಂದು ಹೈನುಗಾರಿಕೆ, ಸಾರಿ ವರ್ಗೀಸ್ ಕುರಿಯನ್ ಅವರ ಒಂದು ಹೈನುಗಾರಿಕೆ ಏನು ಕ್ರಾಂತಿ ಇದೆಯಲ್ಲ, ಅದು ಅತ್ಯಂತ ಬಹಳ ಒಂದು ಆರ್ಥಿಕತೆಯಲ್ಲಿ ಮುಳುಗಿದೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ ಪಶು ಆ, ಉಚಿತ ಪಶು ಚಿಕಿತ್ಸೆ. ಅಂದ್ರೆ ಪಶು ಚಿಕಿತ್ಸೆ ಅಂದ್ರೆ ಆ ಇಂದಿನ ದಿನಮಾನದಲ್ಲಿ ಊರಿಗೊಂದು ದವಾಖಾನೆ ಅಂತ ಇತ್ತು. ಮಾನ್ಯ ಕರ್ನಾಟಕ ಸರ್ಕಾರ ಮಾನ್ಯ ತಾನೇ ಪ್ರತಿಯೊಂದು ಗ್ರಾಮಕ್ಕೂ ಪಶು ಆಂಬುಲೆನ್ಸ್ ಮತ್ತು ಪಶು ವೈದ್ಯಾಧಿಕಾರಿ, ನೀವೇನು ಆಂಬುಲೆನ್ಸ್ ಮೂಲಕ ಬರ್ತಿದ್ದಾರೆ, ಅದ್ರ ಬಗ್ಗೆ ಎನ್ ಎಸ್ ಎಸ್ ನ ಒಬ್ಬ ಅಧಿಕಾರಿ ಆದಂತ ನಮ್ಮ ಹಿರೇಮಠ ಸರ್ ಅವರು ಅದ್ರ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ ವೀಕ್ಷಕರೇ. ಕೇಳಿ ರಾಜ್ಯೋದಯ ನ್ಯೂಸ್ನಲ್ಲಿ ಆ, ಸತತ ಕಾಲ ವೀಕ್ಷಣೆ ಮಾಡ್ತಾ ಇರಿ. ಇವತ್ತು ನೋಡಿ ನಾವೊಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳ್ಬೋದು. ಒಂದು ಗ್ರಾಮೀಣ ಭಾಗದಲ್ಲಿ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಎನ್ ಎಸ್ ಎಸ್ಗೆ. ಇವರಿಗೆ ನಮ್ಮ ರಾಜ್ಯೋದಯ ತಂಡದಿಂದ ಸದಾಕಾಲ ಬೆಂಬಲ ಇರುತ್ತೆ ಅಂತ ಹೇಳುತ್ತಾ, ಈಗ ಎನ್ ಎಸ್ ಎಸ್ ನ ಒಬ್ಬ ಇನ್ನೊಬ್ಬ ಅಧಿಕಾರಿಗಳಾದಂತ ಅವ್ರ ಸರ್ ಹೆಸರು ಅವ್ರು ಮಾತಾಡ್ತಾರೆ, ಆ ಪುಂಡ್ಲಿಕ್ ಸರ್ ಮಾತಾಡ್ತಾರೆ. ಅವ್ರೇನು ಒಂದು ಪಶು ಸಂಗೋಪನೆ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ ಸ್ನೇಹಿತರೆ.
ಆ, ನನ್ನ ಹೆಸರು ಪುಂಡ್ಲಿಕ್ ಹನುಮಂತ್ ಮಾದರ್ ಅಂತೇಳಿ ಎನ್ ಎಸ್ ಎಸ್ ಕಾರ್ಯಕ್ರಮ ಅಧಿಕಾರಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀವಿ. ಕಳೆದ ಮೂರು ದಿನಗಳಿಂದ ನಾವು ಹಾಲ್ಕೆರೆ ಗ್ರಾಮದಲ್ಲಿ ಆ, ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಆ, ಮುಂದಿನ ದಿನಗಳಲ್ಲಿ ಪಶು ಇಲಾಖೆಗೆ ಸಂಬಂಧಪಟ್ಟ ನಾವು ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಅಂದರೆ ನಮ್ಮ ರೈತಾಪಿ ಮನಸ್ಸುಗಳಿಗೆ ನಾ ಏನು ಆ ಪಶುಗಳನ್ನು ಸಾಕಾಣಿಕೆಯನ್ನು ಮಾಡಬೇಕಾದಂಥ ಸಂದರ್ಭದೊಳಗೆ ಅನೇಕ ಸಮಸ್ಯೆಗಳು ಇರ್ತಾವು. ಆ ಸಮಸ್ಯೆಗಳನ್ನು ನಾವು ಯಾವ ರೀತಿ ಬಗೆಹರಿಸಿಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ನಮ್ಮ ಎನ್ ಎಸ್ ಎಸ್ ವಿದ್ಯಾ ವಿದ್ಯಾರ್ಥಿಗಳ ಮೂಲಕವಾಗಿ ಅವರಿಗೆ ಜಾಗೃತಿಯನ್ನು ಮೂಡಿಸಿ ಆ ಹಸುಗಳನ್ನು ಚೆನ್ನಾಗಿ ಒಂದು ರಕ್ಷಣೆ ಮಾಡಿಕೊಂಡು.